ನಮಸ್ಕಾರ, ನಾನು ನಿಮ್ಮ ಡುಂಡಿರಾಜ್. ಸದ್ಯ ಅಮೆರಿಕದಲ್ಲಿರುವ ನನಗೆ ಮೊನ್ನೆ ಬೈಂದೂರಿನ ಗೆಳೆಯ ಸುಧಾಕರ್ ಅವರು ಫೋನ್ ಮಾಡಿ ನಮ್ಮ ಸುರಭಿ ರಜತೋತ್ಸವದ ಸಂಭ್ರಮದಲ್ಲಿದೆ ಅಂತ ಹೇಳಿದಾಗ ಬಹಳ ಸಂತೋಷ ಆಯಿತು. ಸುರಭಿ ಸಂಸ್ಥೆ ಕೆಲವು ವರ್ಷಗಳ ಹಿಂದೆ ನನ್ನನ್ನು ಕರೆದು ಪ್ರಶಸ್ತಿ ನೀಡಿದ್ದು ನೆನಪಾಯಿತು. ಅಂದಿನಿಂದ ನಾನು ಈ ಸಂಸ್ಥೆ ಮಾಡ್ತಾ ಇರುವ ಒಳ್ಳೆಯ ಕೆಲಸಗಳನ್ನು ಗಮನಿಸ್ತಾ ಬಂದಿದ್ದೀನಿ. ಸಾಂಸ್ಕೃತಿಕ ರಂಗದಲ್ಲಿ ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಹೆಸರು ಮಾಡಿರುವ ಸುರಭಿ ಮುಂದೆಯೂ ಹೀಗೆ ಈ ಕೆಲಸವನ್ನು ಮುಂದುವರಿಸಿಕೊಂಡು ಸುವರ್ಣ ಮಹೋತ್ಸವವನ್ನು, ವಜ್ರ ಮಹೋತ್ಸವವನ್ನು ಆಚರಿಸುವಂತಾಗಲಿ, ಇವರ ಎಲ್ಲ ಕೆಲಸಗಳಿಗೆ ಊರಿನವರ ಬೆಂಬಲ ಸಿಗಲಿ ಅಂತ ಹಾರೈಸ್ತೇನೆ. ಎಲ್ಲರಿಗೂ ಅಭಿನಂದನೆಗಳು. ನಮಸ್ಕಾರ.